ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ಬೀದರ್ ನಗರದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಿನ್ನೆ ಕೊಡಲಾಗಿತ್ತು. ಆದರೆ ಆ ಸವಿಸ್ತಾರವಾಗಿ ಕೊಟ್ಟಿರ್ತಕ್ಕಂಥ ಬದಲಾವಣೆಯಲ್ಲಿ ಇವತ್ತಿನ ಡೆವಲಪ್ಮೆಂಟ್ಸ್ ಏನೇನಾಗಿದೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ತೋರಿಸಲೇಬೇಕಾಗಿದೆ. ಬಂಧುಗಳೇ, ಬೀದರ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅದು ಬಸವೇಶ್ವರ ವೃತ್ತದಲ್ಲಿ. ಅಲ್ಲಿ ಸ್ನೇಹ ಎನ್ನುವಂತ ಹುಡುಗಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಫಯಾಜ್ ಎಂಬ ಆರೋಪಿ ವಿರುದ್ಧ ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ಉದ್ದಕ್ಕೂ ಹಿಂದೂ ಸಮಾಜದ ಮುಖಂಡರು ಬಸವೇಶ್ವರ ವೃತ್ತದಲ್ಲಿ ಸೇರಿಕೊಂಡು ಸ್ನೇಹಳಿಗೆ ನ್ಯಾಯ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಸಮ್ಮತದಿಂದ ಸರ್ಕಾರವನ್ನ ತಲೆ ತಗ್ಗಿಸುವಂತಹ ಕೆಲಸ ಮಾಡ್ತಾ ಇದೆ. ಈ ಹೇಳಿಕೆಯನ್ನ ಹೇಳಬಾರದೆಂಬ ನಿಟ್ಟಿನಲ್ಲಿ ಬೀದರ್ ನಗರದ ಸ್ಥಳೀಯ ಪತ್ರಿಕೆ ಸಂಪಾದಕರಾದ ವಿರೂಪಾಕ್ಷ ಗಾದಗಿ ಅವರು ಗೃಹ ಸಚಿವರ ಬಗ್ಗೆ ಆರೋಪ ಮಾಡಿದ್ದಾರೆ. ಅದು ಏಕವಚನದಲ್ಲಿ ಮತ್ತು ಅವರ ವೈಯಕ್ತಿಕವಾಗಿ ಮಾತನಾಡಿರ್ತಕ್ಕಂಥ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಅವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ದಾಖಲಾಗಿರ್ತಕ್ಕಂಥ ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರ ಹೆಸರು ಕೂಡ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಪ್ರಥಮ ಆರೋಪಿಯಾಗಿ ವಿರೂಪಾಕ್ಷ ಗಾದಗಿ ಅವರು ಇದ್ದಾರೆ. ಎರಡನೇ ಆರೋಪಿಯಾಗಿ ನಗರಸಭೆ ಸದಸ್ಯರಾದ ಶಶಿ ಹೊಸಳ್ಳಿ ಅವರು ಕೂಡ ಇಲ್ಲಿ ರಹೀಂ ಖಾನ್ ಅವರಿಗೆ ನಿಂದನೆ ಮಾಡಿರೋಕ್ಕಾಗಿ ಎಫ್ಐಆರ್ ದಾಖಲಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಾಗ್ತಿದೆ. ಬಂಧುಗಳೇ, ಒಟ್ಟಾರೆಯಾಗಿ ಹೇಳಬೇಕಾದ್ರೆ ನಿನ್ನೆ ನಡೆದಿರುವಂತಹ ಘಟನೆ ಕುರಿತು ಲಾಡಗೇರಿ ನಿವಾಸಿಯಾಗಿರ್ತಕ್ಕಂಥ ಧನರಾಜ್ ಹಂಗರಗಿ ಮತ್ತು ವಿನೋದ್ ಕುಮಾರ್ ಅಪ್ಪೆ, ಸಚಿನ್ ಮಲ್ಕಾಪುರ್ ಅವರು ಸೇರಿಕೊಂಡು ಒಂದು ಮನವಿ ಪತ್ರ ಸಲ್ಲಿಸಿದರು. ಗೃಹ ಸಚಿವರಿಗೆ ಮತ್ತು ಜಿಲ್ಲೆಯ ಸಚಿವರಿಗೆ ಅವರು ಅವಮಾನ ಮಾಡಿ ಮಾತನಾಡಿದ್ದಾರೆ, ಕೂಡಲೇ ಅವರನ್ನ ಬಂಧಿಸಬೇಕು ಎಂಬ ಒಂದು ಮನವಿ ಪತ್ರ ಸಲ್ಲಿಸಿದ ಮೇಲೆ ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಈಗಾಗಲೇ ನಿಮಗೆ ಎಫ್ಐಆರ್ ಪ್ರತಿ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಯಾವುದೋ ಒಂದು ಕಾರಣಕ್ಕಾಗಿ ಈ ಮಾತನ್ನು ಆಡಲಾಗಿದೆ. ಅವರಿಗೆ ಕೂಡ ಇವತ್ತು ಬಂಧನ ಮಾಡಿ ಕೆಲ ಹೊತ್ತು ಅವರಿಗೆ ಪೊಲೀಸ್ ಠಾಣೆಗಳಲ್ಲಿ ಕೂಡಿಸಿ ವಿಚಾರಣೆ ಮಾಡಿಸಿದಂತಹ ಸಂದರ್ಭ ಕೂಡ ಇವತ್ತು ನಡೆದೋಗಿದೆ. ಅದರ ಸಂಪೂರ್ಣವಾದ ವಿವರಗಳನ್ನ ನಿಮ್ಮ ಮುಂದೆ ನಾವು ಕೊಡ್ತಾ ಇದ್ದೀವಿ. ಬಂಧುಗಳೇ, ಯಾರು ಏನು ಹೇಗೆ ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ಜಿಲ್ಲೆಯ ನಾಯಕರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಆದರೆ ಇಲ್ಲಿ ಆಗಿದ್ದೇ ಕಾಂಗ್ರೆಸ್ ಪಕ್ಷ ಮಾಡಿಕೊಂಡಿದ್ದು ಇಲ್ಲಿ ಬೇರೆ ಒಂದು ಉದ್ದೇಶಕ್ಕಾಗಿ ಆಗಿದ್ದರಿಂದ ಇಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಅನೇಕ ಜನ ಹಿಂದೂಪರ ಸಂಘಟನೆ ಮುಖಂಡರು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ, ಇಲ್ಲಿ ಮಾಡ್ತಾ ಇರೋದು ಬೇರೆ ಅಂತದ್ದು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತಿನ ಈ ಬೆಳವಣಿಗೆಗಳು ಏನು, ಏನೇನು ಆಯಿತು, ಯಾರ್ಯಾರು ಏನು ಅಂದಿದ್ದಾರೆ ಅನ್ನೋದನ್ನ ಇವತ್ತು ಸಂಪೂರ್ಣವಾಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಕೊಲೆ ಖಂಡಿಸಿ ನಾವು ಹೋರಾಟ ಮಾಡಿದಾಗ ಆ ಫಯಾಜ್ನ ದುಷ್ಕೃತ್ಯ ನಾವು ಎರಡು ದಿನ ರಾತ್ರಿ ನೋಡಿ ನೋಡಿ ನಂದು ಮೈಂಡ್ ಇದು ಆಗಿತ್ತು. ಅಂತದ್ರಲ್ಲಿ ಇಡೀ ಅವ್ರ ಪಾಲಕರು ಅವ್ರ ಪಾಲಕರು ದುಃಖ ಇದ್ದಾಗ ಪರಮೇಶ್ವರ್ ಹೇಳಿಕೆ ನನ್ಗೆ ಆಗತ್ತೆ. ಯಾಕಂದ್ರ ಸಡನ್ಲಿ ಅವರು ಒಂದು ಗೃಹ ಸಚಿವರಾಗಿ ಅವರು ಲವರ್ ಸರ ಅಂತ ಪೊಲೀಸ್ ತನಿಖೆಗಿಂತ ಮೊದಲೇ ಆಡಿದ್ರಲ್ಲ, ಅದಕ್ಕೆ ಸ್ವಲ್ಪ ನನಗ ಒಂದು ರಾತ್ರಿ ಎಲ್ಲ ನಿದ್ದೆ ಮಾಡಲ್ದಂಗ ಮುಂಜಾನೆ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾನು ಭಾವೋದ್ವೇಗದಲ್ಲಿ ಪರಮೇಶ್ವರಿಗೆ ಒಂದು ನನ್ನ ನಾಲಿಗೆ ಹಿಡ್ತ ತಪ್ಪು ಮಾತಾಡಿದ ಕ್ಷಮೆ ಕೊಡ್ತೀನಿ. ನಾನು ಎಲ್ಲ ಮಾಧ್ಯಮ ಮಿತ್ರರ ಮುಂದೆ, ನಾಡಿನ ಜನತೆ ಯಾರಿಗೆ ನೋವಾಗ್ಯದ ಸಮಾಜಕ್ಕೆ, ನಾನು ನಾ ಇನ್ನೂ ತನಕ ಬುದ್ಧ ಬಸವ ಅಂಬೇಡ್ಕರ್ ನಮ್ ನಂಬಿ ನಾ ಜೀವನ ಮಾಡೋವನು. ನನ್ನ ಲೈಫ್ದಾಗ ಯಾವುದೇ ಜಾತಿ ರಾಜಕಾರಣ ಮಾಡ್ದವಲ್ಲ. ಜೊತೆಗೆ ಆ ಹುಡುಗಿದು, ಯಾಕಂದ್ರೆ ಬೀದರ್ನ ಪೂಜಾ ಅನ್ನೋ ಹುಡುಗಿದನು ಹಿಂಗೆ ಪೂಜಾ ಹಡಪದ್ ಅನ್ನೋದು ರುಂಡ ಕಟ್ ಮಾಡಿದ್ರು. ನಿನ್ನೆ ಒಂದು ಹುಡುಗಿ ತಮಗ್ ಗೊತ್ತಿರ್ಬೇಕು, ನಾನು ಶಶಿ ಕೂಡಿ ಒಂದು ಅಪ್ರಾಪ್ತ ಬಾಲಕಿ, ಒಬ್ಬ ಒಬ್ಬ ಅಲಿ ಎಂಬ ಇಪ್ಪತ್ತು ವರ್ಷ ಹುಡುಗ ಹದಿಮೂರ್ ಹದಿನಾಲ್ಕು ವರ್ಷ ಹುಡುಗಿಗೆ ರೂಮಿನಾಗ ಒಯ್ದು ರೇಪ್ ಮಾಡೋ ಹೊತ್ತಿಗೆ ನಾನು ಶಶಿ ರೆಸ್ಕ್ಯೂ ಮಾಡಿ ಮಾಡಿ ಪೊಲೀಸರಿಗೆ ಕೊಟ್ಟಿ. ನಾವು ಇಂಥ ಭಾವೋದ್ವೇಗದ ಒಳಗಾದಾಗ ನಾವು ನಾನು ಭಾವನೆ ತಡೆಯಲ್ದಂಗ ನಾನು ಸ್ವಲ್ಪ ಕೆಲವು ಅಹಿತಕರ ಮಾತಾಡಿರ್ಬೋದು, ಕ್ಷಮೆ ಇದೆ. ಆದ್ರ ನಾನು ರಾಜ್ಯ ಸರ್ಕಾರಕ್ಕೆ ಬೇಡ್ಕೋತೀನಿ, ಇದು ಇದು ಧರ್ಮ ರಾಜಕಾರಣ ಅಲ್ಲ, ಇದು ಮಾನವೀಯತೆ ರಾಜಕಾರಣ ಅದ. ಮಾನವೀಯತೆ ಬಗ್ಗೆ ತಾವು ಮಾತಾಡೋದ, ಯಾಕಂದ್ರ ಎಲ್ಲರ ಮಕ್ಕಳು ಸೇಮ್. ಅದಕ್ಕ ನಾನು ಹೇಳೋದು, ಯಾರ್ಯಾರು ಇವು ಬಲಿ ಆಗ್ತಾ ಇದಾರ ಹೆಣ್ಮಕ್ಳು, ಯಾವುದೇ ಧರ್ಮದ ಯುವಕರು ಮಾಡ್ಲಿ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಮತ್ತ ಮುಂಬರುವ ದಿನಗಳಲ್ಲಿ ಇದು ಹೊರಗೆ ಬರಬಾರ್ದು. ಈಗ ಯಾಕಂದ್ರೆ ನಮ್ಗೆ ಯಾಕೆ ಘಾಸಿ ಆಗ್ತಾ ಇದೆ ಅಂದ್ರೆ, ಪೂಜಾ ಹಡಪದ ಕೊಲೆ ಮಾಡಿದ ಯುವಕ ಈಗ ರೋಡ್ ಮ್ಯಾಗ ಓಡಾಡ್ತಾ ಇದ್ದಾನೆ, ಇಲ್ಲೇ ಬೀದರ್ನಲ್ಲಿ ಓಡಾಡ್ತಾ ಇದ್ದಾನೆ. ಇಂಥ ಕೆಲಸ ಆಗ್ಬಾರ್ದು ಅನ್ನೋದು ಒಂದೇ ಉದ್ದೇಶ. ಕಾರಣ ಇನ್ನೊಮ್ಮೆ ನಾನು ನಾ ಏನ್ ಮಾತಾಡಿನಿ ಪರಮೇಶ್ವರ್ ಬಗ್ಗೆ ವೈಯಕ್ತಿಕ, ಅದಕ್ಕೆ ನಾನು ಕ್ಷಮೆ ಕೊಡ್ತೀನಿ.
ಕರ್ನಾಟಕದಲ್ಲಿ ಈ ಸಿದ್ದರಾಮಯ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಯಾವ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜೈ ಅಂತಾರೆ ಅಂಥವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೂ ಧೈರ್ಯ ತೋರಲ್ಲ. ಅದರಲ್ಲಿ ಹೋಮ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಆಗಲಿ, ಆಗಿದ್ದಂಥ ಪ್ರಿಯಾಂಕಾ ಖರ್ಗೆ ಅವರಾಗಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದು ತಾವೆಲ್ಲ ನೋಡಿದ್ರಿ. ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹೌದು ಅವ್ರದೇ ವಾಯ್ಸ್ ಇದೆ ಅಂತ. ಯಾವ ಥರ ಅವರು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ. ನಿನ್ನೆ ಹುಬ್ಳಿಯಲ್ಲಿ ಆಯ್ತು ನಮ್ಮ ಸಹೋದರಿ ನೇಹಾ ಹಿರೇಮಠ ಅವರ ಒಂದು ಹತ್ಯೆ, ಅದು ಕೂಡ ಒಬ್ಬ ಕಾಂಗ್ರೆಸ್ ಮಂತ್ರಿ ಅಷ್ಟು ಧೈರ್ಯ ಮಾಡ್ತಾ ಇಲ್ಲಕ್ಕೆ ಖಂಡನೆ ಮಾಡ್ಬೇಕಂತೆ. ಪರಮೇಶ್ವರ್ ಒಂದ್ ಮಾತಾಡ್ತಾರೆ, ಮುಖ್ಯಮಂತ್ರಿ ಒಂದ್ ಮಾತಾಡ್ತಾರೆ, ಮತ್ತೆ ಡಿ ಕೆ ಶಿವಕುಮಾರ್ ಅವ್ರು ಮಾತಾಡ್ತಾರೆ. ಯಾವ ತರ ಅವನು ಸತ್ಯ ಮುಚ್ಚಕ್ಕೆ ಪ್ರಯತ್ನ ಮಾಡ್ತಾರೆ. ಮೈಸೂರದಲ್ಲಾಗ್ಲಿ, ಮೊಬೈಲ್ ದುಕಾನದಲ್ಲಿ ಹನುಮಾನ್ ಚಾಲೀಸ ಹಾಕಿದಾಗ್ಲಿ, ಇಂಥ ಏನು ದೇಶದಲ್ಲಿ ಸ್ವಾತಂತ್ರ್ಯನೇ ಹಿಂದೂಗಳು ಮಾತಾಡೋದು ಒಂದು ಹಕ್ಕನ್ನು ಕಸ್ಕೋತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಮತ್ತೆ ಸಿದ್ದರಾಮಯ್ಯರಾಗಲಿ ಡಿ ಕೆ ಶಿವಕುಮಾರ್ ಆಗಲಿ ತುಷ್ಟೀಕರಣ ನೀತಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಹಿಂದೂನ್ನು ಹಿಂದೂ ಧ್ವನಿಯನ್ನು ದಬಾಯಿಸೋದು, ಹಿಂದೂ ಜನರನ್ನು ದಬ್ಬಾಳಿಕೆ ಮಾಡೋದು. ಈ ನಿನ್ನೆ ಉದಾಹರಣೆ ನಮ್ಮ ಜಿಲ್ಲೆಯಲ್ಲೇ ನೋಡ್ರಿ, ವಿರೂಪಾಕ್ಷ ಗಾದಿಗೆಯಲ್ಲಿ ನಮ್ಮ ನಗರಾಧ್ಯಕ್ಷ ಶಶಿ ಹೊಸಳ್ಳಿ ಅವರು ನಿನ್ನೆ ಮಾತಾಡಿದವ್ರು ಮಾತಾಡೋ ಹಕ್ಕನ್ನು ಕೂಡ ಕಸುವಂತ ಪ್ರಯತ್ನ, ದಬ್ಬಾಳಿಕೆ ಮಾಡುವಂತ ಪ್ರಯತ್ನ ಜಿಲ್ಲೆಯ ಆಡಳಿತ ನಡೆಸ್ತಾ ಇದೆ. ಇಲ್ಲಿನ ಉಸ್ತುವಾರಿ ಸಚಿವರಾಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಮುಖ್ಯಮಂತ್ರಿ ಆಗಲಿ, ಇಂಥ ಯಾವುದೇ ಹಯಕೃತ್ಯವನ್ನು ನಾವು ಸಹಿಸಲ್ಲ. ನಾವು ಯಾವ ಮಾತಿಗೆ ಜಗ್ಗಲ್ಲು ಬಗ್ಗಲ್ಲು. ಇದೇ ತರ ನಿರಂತರವಾಗಿ ನಾವು ಹೋರಾಟ ನಡೀತದೆ. ಏನ್ ನಿನ್ನೆ ನಾಳೆ ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಸುಮಾರು ಹತ್ತು ಸಾವಿರ ಜನ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇದ್ದಾರೆ. ನೇಹ ಹತ್ಯೆ ಪ್ರಕರಣ ವಿರುದ್ಧ ನಾವೊಂದು ಶಾಂತಿಯುತ ಮೆರವಣಿಗೆ ನಡೆಸೋರಿದ್ದೆವು ಜಿಲ್ಲಾಧಿಕಾರಿ ಕಚೇರಿವರೆಗೆ. ಅದರೊಂದು ಯಾಕಂದ್ರೆ ಇತ್ತೀಚಿನದಲ್ಲಿ ನಮ್ಮದು ಕೂಡ ಕರ್ತವ್ಯ ಇರ್ತದೆ. ಇತ್ತೀಚಿನಲ್ಲಿ ಏನಾಗೆ ನಮ್ಮ ನಾವು ಪೋಷಕರು ಕೂಡ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲಿ ಹೋಗ್ತಾ ಇದ್ದಾರೆ, ಕಾಲೇಜ್ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕೂಡ ನಾವು ಗಮನ ಹರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಇವೆಲ್ಲ.
ಹಿಂದಿನ ಪೋಕ್ಸೋ ಕೇಸ್ ಆಗಿದೆ, ಇವರೇ.
ಉಸ್ತುವಾರಿ ಸಚಿವರಿಗೆ, ಬೀದರ್ ಕ್ಷೇತ್ರದ ಶಾಸಕರಾದಂತ ರಹೀಂ ಖಾನ್ ಅವರಿಗೆ ಚಳಿ ಬಿಟ್ಟದಿ. ಹಾಗಾಗಿ ನಮ್ಮ ಮುಖಂಡರನ್ನು ಕೇಸ್ ಹಾಕುವ ಮೂಲಕ, ಅವರನ್ನು ಅರೆಸ್ಟ್ ಮಾಡುವ ಮೂಲಕ ನಮ್ಮ ಶಕ್ತಿ ದಮನ ಮಾಡ್ಲಿಕ್ಕೆ ಹೊರಟಿದೆ. ಆದ್ರೆ ದಯವಿಟ್ಟು ತಪ್ಪಿದೆ, ನೆನಪಿರ್ಲಿ ಉಸ್ತುವಾರಿ ಸಚಿವರು ಮತ್ತು ರಹೀಂ ಖಾನ್ ಅವರೇ, ನಮ್ಮ ಶಕ್ತಿ ದಮನ ಮಾಡಕ್ ಹೊರಟಿದೆ ಅಂದ್ರ ಸುಟ್ಟು ಭಸ್ಮಾತಿರಿ, ಎಚ್ಚರಿರ್ಲಿ. ನಾವು ಒಬ್ಬ ಅಮಾಯಕ ಒಂದು ವಿದ್ಯಾರ್ಥಿನಿಗೆ ನಡು ಬೀದಿಯಲ್ಲಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಚೂರಿ ಹಾಕಿದ್ರೆ ಅದನ್ನು ಪ್ರತಿ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಅಜವಾಬ್ದಾರಿ ಅಂದ್ರೆ ಬೇಜವಾಬ್ದಾರಿ ಹೇಳಿಕೆ ನೀಡಿದಂತ ಗೃಹ ಸಚಿವರು, ಮುಖ್ಯಮಂತ್ರಿ ಅವರ ಖಂಡನೆಯನ್ನು ಖಂಡಿಸಿದೆವು ನಾವು ಅಷ್ಟೇ. ಅದರ ಮನೆಯಲ್ಲಿ ದುಃಖ ಆದಾಗ ಏನ್ ಶಬ್ದ ಹೊರಗೆ ಬರ್ತವೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಮನೆಯಲ್ಲಿ ಅದು ಘಟನೆ ಆಗಿಲ್ಲಲ್ಲ, ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ನಿಮ್ಮ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತ ಹೆಣ್ಮಕ್ಳನ್ನು ತೆಗೆದುಕೊಂಡು ಈ ಘಟನೆ ಆಗಿದ್ರೆ ನಿಮ್ಗೆ ಆ ನೋವು ಏನಂಬುದು ಗೊತ್ತಾಗ್ತಿತ್ತು. ಅದಕ್ಕೆ ನೀವು ಒಂದ್ ವೇಳೆ ಬಿಜೆಪಿ ಹಿಂದೂ ಮುಖಂಡರನ್ನು ಕೇಸ್ ಹಾಕಿ ಒಂದ್ ವೇಳೆ ಇದಕ್ಕೆ ನಿಮ್ಗೆ ಉಳ್ತೇನೆ ಅಂದಿರಿ, ಕನಸಿನಾಗೂ ನೆನಸು ಮಾಡ್ರಿ. ನಮ್ಮ ಹಿಂದೂ ಶಕ್ತಿ ಜಾಗೃತ ಆಗಿದೆ. ನೀವು ಈ ಚುನಾವಣೆಯಲ್ಲಿ ಐದು ಲಕ್ಷಕ್ಕಿಂತ ಮಿಗಿಲಾಗಿ ಓಟ್ಲಿ ನಾವು ಗೆಲ್ಲಿತನ ವಿಶ್ವಾಸ ನಮಗಿದೆ. ಇಡೀ ಹಿಂದೂ ಸಮಾಜ, ಇಡೀ ಹಿಂದೂ ಸಮಾಜ ಒಂದಾಗಿ ಇದಕ್ಕೆ ಉತ್ತರ ಕೊಡ್ತೀವಿ. ನೇಹ ಹಿರೇಮಠ ಅವರ ಬಲಿದಾನ, ನಿನ್ನೆ ಬೀದರ್ ನಡೀತಕ್ಕಂತ ಮುಸ್ಲಿಂ ಯುವಕನ ಗುಂಡಾಗರ್ದಿ, ನಮ್ಮ ಮಹಿಳೆಯ ಮೇಲೆ ನಡೀತಕ್ಕಂತ ರೇಪ್ ಅನ್ಯಾಯ ನೀವು ಖಂಡಿಸ್ತೀರೇನ್ರಿ ಸಚಿವರೇ? ಆ ವಿದ್ಯಾರ್ಥಿ ಹದಿನಾರು ವರ್ಷದ ಮೇಲೆ ವಿದ್ಯಾರ್ಥಿಗೆ ಮನೆಯಲ್ಲಿ ರೇಪ್ ಮಾಡಿ ಹೋಗಿದ್ದಾನೆ, ನೀವು ಖಂಡಿಸ್ತೀರಾ?
ಖಂಡಿಸ್ರಿ ನಿಜವಾಗಿ ನಿಮ್ಮ ಮನುಷ್ಯತ್ವ ಇದ್ರೆ. ರಹೀಮ್ ಖಾನ್ ಅವರೇ, ನಾನು ನಿಮಗೆ ಕೇಳ್ತೀನಿ, ನಿಮ್ಮ ಸಮುದಾಯ ವ್ಯಕ್ತಿ ಒಂದು ಹಿಂದೂ ವಿದ್ಯಾರ್ಥಿನಿಗೆ ಹದಿನಾರು ವರ್ಷದ ಯುವತಿಗೆ ರೇಪ್ ಮಾಡಕ್ ಹೋಗ್ತಿದ್ದಾನಲ್ಲ, ನಾವು ತಡೆದಿದೀವಿ, ಅದಕ್ ಅದಕ್ಕೇನಪ್ಪ ಅಂದ್ರೆ ಬಿಡಿಸಿದೀವಿ. ಅದಕ್ಕೆ ನೀವು ನಮ್ ಕೇಸ್ ಹಾಕ್ತೀರಿ, ನೂರ್ ಕೇಸ್ ಹಾಕ್ರಿ. ನಾವು ಜನ್ಮ ಹುಟ್ಟಿದೆ ಕೇಸು ಕೋರ್ಟು ಕಚೇರಿ ಅಂಜೋರಲ್ಲ. ನಾವು ಧರ್ಮಕ್ಕಾಗಿ ಜೀವ ಕೊಡ್ಲಕ್ಕೂ ಸಿದ್ಧರಿದ್ದೀವಿ. ನೀ ಶಕ್ತಿ ಈ ಉತ್ತರ ನಾವು ಏಳನೇ ತಾರೀಕು ಕೊಡ್ತೀವಿ. ಜೈ ಶ್ರೀರಾಮ್.